ಬನ್ನಿ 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 ಸಮರಕ್ಕೆ, ಬನ್ನಿ ಬನ್ನಿ ಸಮರಕ್ಕೆ. ಎನ್ನ ಕರದ ಕೌಶಲದೊಳು ಖಿನ್ನನಾಗಿ ಪೇ. ಬನ್ನಿ
ಎಳೆದಿರುವಂತಹ ವೀರಾದಿ ವೀರರಲ್ಲಿ ನನ್ನದೊಂದು ಪ್ರಕಾಶ, ನನ್ನನ್ನ ಗೆಲ್ಲುವಂತಹ ಪಟು ಪಟ ಇದ್ದದ್ದೇ ಹೌದು ಅಂತಾದ್ರೆ ಬನ್ನಿ ಬನ್ನಿ.
ಆ ಏನು? ಆ ಆ
ಬಲ್ಲೆ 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 ಬಲ್ಲೆವು ಎಲ್ಲ ಬಲವನ್ನು, ಬಲ್ಲೆವೆಲ್ಲ ಬಲವನ್ನು. ನಿಲ್ಲಲೀಗ ರಣದಿ ಸೆಣಸಿಗೆಲ್ಲ ನರಿಯೆವು. ಬಲ್ಲೆವು.
ಬಲ್ಲೆ ಬಲ್ಲೆವು ಎಲ್ಲ ಬಲವನ್ನು ಎಂತದ್ದು?
ಯಾವುದನ್ನ ಬೇಡ. ಹಾ, ಬಲ.
ಹಿಂದಿ ಹಿಂದಿನ ವರ್ಷ ಇದೇ ಮಾತನಾಡಿ ನನ್ನ ಕೈಯಿಂದ ಸೋತು ಮಾಡಿದವ ನೀನು.
ಹಾ, ಬೇಸಿಗೆಯಲ್ಲಿ ಆಗದಿದ್ದ ಕಲ್ಲನ್ನು ಮಳೆಗಾಲದಲ್ಲಿ ಕೀಳ್ತಾವ.
ನುಡಿದಂತೆ ನಡೆಯಬೇಕು.
ಹ್ಮ್.
ಹಾಗೆ ನಡೆಯಲಿಲ್ಲ ಅಂತಾದ್ರೆ ಅವನನ್ನು ಪಂಡ ಅಂತ ಹೇಳ್ತಾರೆ.
ಹಾ ಹಾ ಹಾ
ಪಂಡರ ಸಾಲಿಗೆ ಸೇರಬೇಡ. ನುಡಿದಂತೆ ನಡೆಯುವ ಕಣ್ಣು ನಾನು.
ಹಾ ಹ್ಮ್.
ಮಾಡುವ ಕತ್ತಿ ಕಾಳಗದಲ್ಲಿ ನಿನ್ನನ್ನು ಸೋಲಿಸದೆ ಉಳಿದೆ ಅಂತಾದರೆ ನಾ ಶುಭಕರನೇ ಸುಳ್ಳು.
ಹಾ, ನನ್ನನ್ನು ಬಂಡ ಅಂತ ಹೇಳ್ತೀಯ?
ಆ
ನಾವು ಹಾಕುವಂತ ಅನ್ನಕ್ಕೆ ಕಟ್ಟು ಬಿದ್ದ ಎಲ್ಲ ನಾಯಿಗಳೇ.
ಆಗ
ತೈಲ ತೈಲ ತೈಲ. ವರ್ಷ ವರ್ಷ ವಿಜೇತವಿರುವೆ ಬಿದ್ದು ತಿಟ್ಟವೆನುತ. ವರ್ಷ ವರ್ಷ ವಿಜೇತವಿರುವೆ ಬಿದ್ದು ತಿಟ್ಟವೆನುತ, ಇರುವೆ ಬಿದ್ದು ತಿಟ್ಟವೆನುತ. ಗರ್ವದಿಂದ ಇತರನು ಪರದಿ ಭಂಗಿಪೆನು.
ಭಾವಗುಣಕರ ಭಾವ ನಮಗೂ ನಿಮಗೂ ಸ್ನೇಹ ಬಹಳವೆನ್ನುತ್ತಲೇ ಭಾವಿಸಿಯವು ಮನದೊಳೇಕೋ ಭಾವದಿಂದಲೇ.
ಓ ಭಾವ. ಹಾ ಹ್ಮ್ ಹಾ
ನೀವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ ಅಂತ ನಾವು ಭಾವಿಸಿದ್ದು.
ಹ್ಮ್ ಹಾ
ಆದ್ರೆ ನಮಗಿರುವ ಭಾವನೆ ನಿಮಗಿಲ್ಲದೆ ಹೋಯ್ತಲ್ಲ ಅಂತ ವಿಷಾದ ಆಗುತ್ತಾ ಇದೆ.
ಏನಾಯ್ತು ಈಗ?
ಯಾಕೆಂದ್ರೆ ನಿಜವಾಗಿಯೂ ನಿಮ್ಮ ಕುರಿತಾದಂತಹ ಭಾವನೆ ಏನು?
ಹಾ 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 ಹ್ಮ್ ಹೌದು.
ಪ್ರತಿ ವರ್ಷವೂ ನಡೀತಾ ಇದ್ದು ಕತ್ತಿ ಸ್ಪರ್ಧೆ. ಆ ಸ್ಪರ್ಧೆಯಲ್ಲಿ ನೀವು ಗೆಲ್ತಾ ಇದ್ದೀರಿ, ನಾವು ಸೋಲ್ತಾ ಇದ್ದೇವೆ.
ಹಾ ಹೌದಪ್ಪ.
ಹಾಗಾದ್ರೆ ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ನಾವು ಸೋಲುವುದಕ್ಕೆ ಕಾರಣ ಏನು?
ಹಾ ಹಾ ಏನು?
ಸಾಮರ್ಥ್ಯ ಇಲ್ಲದೆ ಅಲ್ಲ, ಮಾನಸಿಕವಾಗಿ ನಾವು ಸೋಲು.
ಮತ್ತೆ ಮಾನಸಿಕ ಮತ್ತೆ ಹಾ ಹಾ ನೋಡುವ.
ಮಾನಸಿಕ ನಮಗಾದದ್ದಲ್ಲ, ನಿಮ್ಗೆ ಆಗ್ತದೆ ಎಂಬ ಕಾರಣಕ್ಕೆ. ಯಾಕಂದ್ರೆ ಎಳವೆಯಲ್ಲಿ ಅಪ್ಪ ಅಮ್ಮನನ್ನು ಕಳ್ಕೊಂಡು ಅನಾಥರಾಗಿ ಬದುಕುವುದಕ್ಕೆ ನಮ್ಮ ಮನೆಯನ್ನು ಸೇರಿದವರು, ಇಲ್ಲಿ ಬದುಕುತ್ತಾ ಇದ್ದವರು, ಬೆಳೆಯುತ್ತಾ ಇದ್ದವರು.
ಹಾ ಹಾ
ನಡೆಯುತ್ತಿರುವಂತಹ ಕತ್ತಿ ಸ್ಪರ್ಧೆಯಲ್ಲಿಯೂ ಸಹ ನಿಮಗೆ ಸೋಲಾದ್ರೆ ಅಯ್ಯೋ ದೇವರೇ, ಮೊದಲೇ ಅಪ್ಪ ಅಮ್ಮನ ಕಳ್ಕೊಂಡಿದ್ದೇವೆ, ಈಗ ಸ್ಪರ್ಧೆಯಲ್ಲೂ ಸೋ ಸೋಲು ಹಾಗಾಯ್ತಲ್ಲ ಎನ್ನುವ ಹಾಗೆ ನೊಂದು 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 ನೀವು ಮಾನಸಿಕವಾಗಿ ಖಿನ್ನರಾಗಬಾರದು ಎಂಬ ಕಾರಣಕ್ಕಾಗಿ ಔದಾರ್ಯಪೂರ್ವಕವಾಗಿ ನಾವು ಸರಿಯಾದಂತಹ ತ್ರಾಣವನ್ನು ಉಪಯೋಗಿಸಿ ಕೆಲಸ ಮಾಡಲಿಲ್ಲ.
ಹಾ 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 ಸರಿ.
ಆದ್ದರಿಂದ ನಮಗೆ ಸೋಲಾದದ್ದು. ಆದರೆ ನಿಮಗೆ ಮಾತ್ರ ಹಾಗಿಲ್ಲ ಪುಣ್ಯಾತ್ಮ.
ಹಾ ಹಾ ಹಾ
ಪಾಪ ನಾವು ಭಾವಂದಿರು ಅವ್ರ ಮನೇಲಿ ಇದ್ದೇವೆ, ಅವ್ರ ಮನೆ ಬದುಕ್ತಾ ಇದ್ದೇವೆ, ಒಂದು ವರ್ಷ ಆದ್ರೂ ಅವರೇ ಗೆಲ್ಲಲಿ ಎನ್ನುವ ಭಾವನೆ ನಿಮ್ಗೆ ಇಲ್ವೇ ಇಲ್ಲ ನೋಡು.
ಹಾ ಹಾ
ಯಾವ ವರ್ಷ ನಾವೇ ಕಾಣಿಸ್ಕೊಳ್ಬೇಕೆನ್ನುವ ಭಾವನೆ.
ಹಾ ಹಾ ಏನು?
ಆದ್ರಿಂದ ನನಗೆ ಈಗ ಗೊತ್ತಾಯ್ತು, ಮೊದಲು ನಾವು ಕ್ಷೇಮ, ಆಮೇಲೆ ನೀವು ಕ್ಷೇಮ ಎಂದು ತಿಳಿದುಕೊಳ್ಳುತ್ತೇವೆ.
ಹ್ಮ್ ಬರದ ಒಳ್ಳೆ ಅಭ್ಯಾಸ ಉಂಟೇನ?
ಬರ್ತಲ್ಲ ಹೇಳುವ ಅಭ್ಯಾಸ ಉಂಟು ನನಗೆ.
ಹಾ ಹ್ಮ್
ಹಾಗಾಗಿ ಭಾವನೆ ಬದಲಾಯಿಸಬೇಕು ಅಂತ ಗೊತ್ತಾಯ್ತು.
ಹಾ
ಮತ್ತೆ ಇಡ್ಲಿ ಒಡೆಯೋದಕ್ಕೆ ಕೊಡ್ಲಿ ಅಗತ್ಯತೆ ಉಂಟೇನಾ?
ಹಾ
ನಾವು ಅಣ್ಣ ತಮ್ಮ ಇಬ್ಬರು ಪೂರ್ಣ ಮನಸ್ಸು ಮಾಡಿದ್ರೆ ಉಂಟಲ್ಲ, ನೀವು ನಮ್ಮ ಕಸು ಅಲ್ಲ ಕಡ್ಡಿಯೂ ಅಲ್ಲ.
ಹಾ ಹ್ಮ್ ಹಾ
ಅದರಲ್ಲೂ ನಾನು ಒರೆಯಲ್ಲಿದ್ದ ಕಠಾರಿಯನ್ನು ಸರ್ರೆಂದು ಸೆಳೆದು ಝಳಪಿಸಿ ಪ್ರಹರಿಸಿ ಬಿಟ್ರೆ ರುಂಡವೆಲ್ಲಿಯೋ ಮೇನ್ ಮುಂಡವೆಲ್ಲಿಯೋ ಆಗಿ ಹೋದಿತ್ತು.
ಹಾ ಹಾ ಪ್ರಸಂಗ ಬದಲಾಯ್ತನ?
ಪ್ರಸಂಗ ಬದಲಾದದ್ದಲ್ಲ, ನಾ ಮಾತಾಡುವುದಲ್ಲ ಉತ್ತರ ಕುಮಾರನಾಗೆ ಕೆಲಸ ಮಾಡೋದು ಅರ್ಜುನನ ಹಾಗೆ.
ಹಾ ಪ್ರಯತ್ನ ಪಟ್ಟು.
ಹಾಗಾಗಿ ಭಾವನೆಂಬ ಭಾವನೆಯನ್ನು ಬಿಟ್ಟೆ.
ಹಾ ಹಾ ಕೆಲವು ಸಲ
ನಾ ಕೆಲವು ಸಲ ಸರಿ ಇರುವುದಿಲ್ಲ. ಹೌದೌದೌದು, ಕೆಲವು ಸಲ ಸಿಟ್ಟು ಬಂತು ಅಂತಾದ್ರೆ ಕತ್ತಿಯನ್ನು ಎಲ್ಲಿ ಬೀಸ್ತದೆ ಅಂತ ಗೊತ್ತಾಗುದಿಲ್ಲ.
ಹಾ
ನಾನು ಬೀಸಿದ ಕತ್ತಿಗೆ ನಿನ್ನ ಕತ್ತು ಕತ್ತರಿಸಿ ಹೋಯ್ತು ಅಂತಾದ್ರೆ ನೀ ಸಾಯ್ದಾಯ್ತಲ್ಲ, ನಮ್ಮ ಅಪ್ಪನಿಗೆ ಮಾನಸಿಕ ಆಗ್ತದೆ.
ಹ್ಮ್ ಹಾ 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 ಹೌದಾ?
ಆದ್ರೆ ಭಾವ ಒಂದ್ ಕೆಲಸ ಮಾಡು, ನಮ್ಮಲ್ಲಿ ಜಗಳ ಬೇಡ, ಸೋತೇನೆ ಮೊದಲು ಒಪ್ಕೋ.
ಕರುಬಲೇತಕ್ಕೆ ಎಂತ ಬರೆದ ನಡೆಯುವೆ ಪ್ರಾಂತು, ಕರುಬಲೇತಕ್ಕೆ ಎಂತ ಬರೆದ ನಡೆಯುವೆ ಪ್ರಾಂತು ಪ್ರಾಂತು ಪ್ರಾಂತು. ಕರವಾಳ ಸಂಗರದಿ ಮೆರೆಸು ವಿಕ್ರಮವ.
ಚಂದ ಮಾತ, ಯಾರೋ ಕೇಳಿ ಒಮ್ಮೆ ಮರುಳಾಗ್ಲೇಬೇಕು ನಿನ್ನ ಮಾತಿಗೆ.
ಹ್ಮ್ ಅಲ್ಲ.
ಆದ್ರೂ ಒಂದು ಒಳ್ಳೆ ಶಬ್ದ ಭಂಡಾರ ಮಾತ್ರ.
ಹಾ ಓ ಬಾವ, ಎಂತದ್ದು?
ಅವ ಒಳ್ಳೆ ಮಾತಾಡ್ತಾನೆ, ಅವ ಒಳ್ಳೆ ಮಾತಾಡ್ತಾನೆ ಎನ್ನುವುದಾಗಿ ನೀನು ಒಬ್ಬನ ಹೇಳಬೇಕಾದಂತ ಅಗತ್ಯತೆ ಇಲ್ಲ.
ಹಾ, ಮತ್ತೆ
ಇಲ್ಲಿ ನೆರೆದಿರುವವರೆಲ್ಲರೂ ಅವನಿಗೆ ಕೊಟ್ಟ ಬಿರುದೇನು ಗೊತ್ತುಂಟ?
ಹಾ ಏನು?
ನಲಿದಾಡುವ ಶಬ್ದಕೋಶ ಎನ್ನುವುದಾಗಿ.
ನಮ್ಮನ್ನ ನಾವು ಅಷ್ಟೆಲ್ಲ ಹೊಗಳ್ಕೊಳ್ಬಾರ್ದು, ಒಳ್ಳೇದಲ್ಲ ಅದು.
ಓ ಬಾವ, ಕೇವಲ ಅಷ್ಟಿದ್ರೆ ಸಾಕಾಗುವುದಿಲ್ಲವ, ನಮ್ಮಲ್ಲಿ ತೋಳ ಸಾಮರ್ಥ್ಯ ಬೇಕಾಗ್ತದೆ.
ಓ ಬಾವ, ಅದೇ
ಹೋ,
ಏ ತ್ರಾಣ ಎನ್ನುವುದು ಕೋಣನಿಗಿರುವುದಿಲ್ವೇನಾ?
ಆದ್ರೆ ಇಲ್ಲಿ ಬೇಕಾದದ್ದು ಅದೇ.
ನಾವೆಲ್ಲ ಮನುಷ್ಯರು ಬುದ್ಧಿಜೀವಿಗಳು, ಪ್ರಜ್ಞಾವಂತರಾಗಿ ವ್ಯವಹರಿಸಬೇಕಾಗುತ್ತದೆ.
ಹ್ಮ್,
ನೋಡೋಣ.
ಮಾತು ಅಂತ ಹೇಳಿದ್ರೆ ಹಾಗೆ ಮಿತವಾಗಿ, ಹಿತವಾಗಿ, ಮಧುರವಾಗಿರ್ಬೇಕಾಗುತ್ತದೆ.
ಹೇಗೆ? ಹಾ ಹಾ ಹಾ,
ಒಂದು ಅಮೃತವಚನ ಹೇಳ್ತಾನೆ, ಬರೆದಿಟ್ಕೊ ನೀನು.
ನಾ ಎಂತಾರು ಮಾಡ್ತೇನೆ ಹೇಳ.
ಬೇಕಾದ್ರೆ ಬರೆದಿಟ್ಕೊ, ಅನುಕೂಲ ಆಗ್ತದೆ ಅಂತ.
ಆಯ್ತಾ?
ಸಿಹಿಯಾದ ಮಾತಿನಿಂದ ಖಾರವಾದ ಮೆಣಸನ್ನು ಸುಲಭವಾಗಿ ಮಾರಾಟ ಮಾಡಬಹುದಾಗುತ್ತದೆ.
ಹಾ ಹ್ಮ್,
ಅದೇ ಕಹಿಯಾದ ಮಾತಿನಿಂದ ಸಿಹಿಯಾದ ಜೇನನ್ನು ಮಾರಾಟ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ, ಸುಳ್ಳಲ್ಲ, ನಿನಗೆ ಮೆಣಸು ವ್ಯಾಪಾರ ಮಾಡುವ ಒಳ್ಳೆ ಅಭ್ಯಾಸ ಉಂಟಲ್ಲ,
ಹ? ಇಲ್ಲ, ಇಷ್ಟು ವರ್ಷ ಮಾಡ್ಲಿಲ್ಲ, ಈ ವರ್ಷ ಮಾಡಬೇಕು, ಅದರಲ್ಲಿ ಲಾಭ ಹೆಚ್ಚು ಅಂತ ಗೊತ್ತಾಯ್ತು ನಮ್ಗೀಗ.
ಪ್ರಯತ್ನ ಮಾಡೋದು ಒಳ್ಳೇದು.
ಹ್ಮ್
ಯಾರು ನೀ ಹೇಳಿದ ಎಲ್ಲಾ ಮಾತನ್ನ ಖಂಡಿತ ನಾವು ಕೇಳುತ್ತೇವೆ ಅಂತ ಭಾವಿಸಿಕೊಳ್ಬೇಡ.
ಏ ನಾ ಹೇಳಿದ ಎಲ್ಲ ಮಾತು ನೀವೆಲ್ಲ ಕೇಳಿದ್ರೆ ನೀವೆಲ್ಲ ಹೇಗಿರ್ತಿದ್ರಾ?
ಇಷ್ಟೊತ್ತಿ ದಾರಿ ಮೇಲೆ ನಿಲ್ತೀವಿ
ಅಲ್ಲ, ನನ್ನ ಹಾಗೆ ಪ್ರಜ್ಞಾವಂತರಾಗ್ತಾ ಇದ್ರಿ ನೀವು.
ಅಣ್ಣ, ನೀನು ಅದ್ ಸಾಕು.
ಅದೇ
ಎಲ್ಲಾ ಮಾತು ನಾವು ಕೇಳುವುದಿಲ್ಲ. ಯಾಕೆ?
ಯಾಕೆ ಅದಲ್ಲ.
ಹಾರಿದ್ದೆಲ್ಲ ಹಕ್ಕಿ ಅಲ್ಲ, ಬಿತ್ತಿದ್ದೆಲ್ಲ ಬೀಜ ಅಂತ ಆಗುವುದಿಲ್ಲ, ಆಡಿದ್ದೆಲ್ಲವೂ ಮಾತು ಅಂತ ಆಗುವುದಿಲ್ಲ.
ಹ್ಮ್ ಹೌದಾ?
ಇದು ಒಟ್ಟಾರೆ ಕರುಬುವುದು.
ಹೊಟ್ಟೆಕಿಚ್ಚು
ನಿನಗೊಂದು ಸಾಮಾನ್ಯ ಹೊಟ್ಟೆ ಕಿಚ್ಚಲ್ಲ ನಿನಗೆ.
ಇದ್ದವ್ರು ನೀವು ಒಬ್ಬನೇ ಹೇಳಿದ್ ನೋಡು, ಮತ್ತೆ ಯಾರು ಹೇಳ್ತಿಲ್ಲ ಇಷ್ಟು ವರ್ಷಕ್ಕೂ.
ನಾವೊಬ್ಬರೇ ಧೈರ್ಯ ಮಾಡಿದ್ದ,
ಅಂದ್ರೆ ನಿಂಗೆ ಹೆಚ್ಚು ಉಂಟಂತಾಯ್ತು ಅವ್ರಿಗೆ.
ಯಾಕೆ ಕೇಳುವುದಿಲ್ಲ?
ಹಾ,
ಇದು ಕರುಬುವುದು ಯಾಕಾಗಿ ಗೊತ್ತುಂಟ?
ಯಾಕೆ?
ಪ್ರತಿ ವರ್ಷ ಗೆಲ್ಲುವವರು ನಾವೇ, ನೀವು ಮಾತ್ರ ಗೆಲುವು ಸಿಗಲಿಲ್ಲ.
ಹೌದೌದು, ಅದೇ ನಾವು ಸೋತದ ಕಾರಣ ಹೇಳಿದ್ದಲ್ಲ.
ಮಾ ಮಾನಸಿಕವಾಗಿ ನಮ್ಮನ್ನು ಕುಗ್ಗಿಸಿದ್ರೆ ಗೆಲ್ಲುವುದಕ್ಕೆ ಸಾಧ್ಯ ಎನ್ನುವ ಹಾಗೆ ನಿಮ್ಮದು ದುರಾಲೋಚನೆ ಅಲ್ಲ.
ಹ್ಮ್ ನಿಮ್ ನಿನ್ಗೆ ಈ ವರ್ಷ ಮಾನಸಿಕ ಆಗ್ಲಿಲ್ಲಲ್ಲ,
ನೀನಿರುವಷ್ಟು ವರ್ಷ ಮಾನಸಿಕ ಆಗುವುದಿಲ್ಲ.
ಹಾಗಾದ್ರೆ ಇದು ಇರುವುದೇ ಒಳ್ಳೆಯದು.
ನಾವು ವಿಚಾರ ಮಾಡಿ ನೋಡು.
ಹ್ಮ್ ಅದಲ್ಲ, ನಮ್ಮ ಸ್ವಭಾವ ಹೇಗೆ ಗೊತ್ತಾ?
ಎಂತದು ಹಾಗೆ
ನಮ್ಮ ಕಾರಣದಿಂದ ಮತ್ತೊಬ್ಬರಿಗೆ ಸ್ವರ್ಗ ಸಿಗ್ತದೆ ಅಂತಾದ್ರೆ ನಾವು ನರಕಕ್ಕೂ ಹೋಗೋದು ಸಿದ್ಧರಿದ್ದೇವೆ.
ನಮ್ದು ಹಾಗಲ್ಲ, ನಾವು ಸಾಯಬೇಕು, ಸ್ವರ್ಗ ಕಾಣ್ಬೇಕು.
ಆ ಪಾಪ ಏನೆಲ್ಲ ಅನುಭವಿಸ್ಬೇಕು, ಹೀಗೆ ಬೇಡಕ್ಕೆ ಸಾಯುದು ನಿಮ್ಗೆ.
ನರಕ ತೋರಿಸ್ಲಿಕ್ಕೂ ಗೊತ್ತುಂಟ?
ಮನದುಂಬಿ ಮಾನಿಸುತ್ತ ಹೊನ್ನ ಕಂಕಣವಿತ್ತು ನನ್ನುಡಿಯೋಳ್ ಆ ಕೋವಿದ.
ಅಲ್ಲ ಒಳಿರೇ ಶಹಬಾಸ್ ಮಕ್ಕಳೇ, ಈ ಗೌರೀಪುರದಲ್ಲಿ ಕಾಳಗದಲ್ಲಿ ಯಾರು ಗೆಲ್ಲುತ್ತಾರೋ ಅವರನ್ನ ಮಾನಿಸುವುದು ನಮ್ಮೂರ ಪದ್ಧತಿ.
ಹಾ ಸರಿ,
ಸೇರಿರುವ ನಮ್ಮೂರ ಪ್ರಜೆಗಳ ಪರವಾಗಿ ಇದು ರತ್ನ ಕಂಕಣವನ್ನರ್ಪಿಸಿದ್ದೇನೆ.
ಮಹಾಪ್ರಸಾದ.
ಏ ಮುಗಿದೋಯ್ತಾ? ಮುಗಿದೋಯ್ತು ಅಂದೆ.
ಬಹಳ ಬೇಗ ಮುಗಿಸ್ದಂಗಿತ್ತ ಬಹಳ
ನಿರೀಕ್ಷೆ ಇತ್ತು.
ಅವರೇ ಗೆಲ್ತಾರೆ ಅಂತಲ್ಲ.
ಹೌದಪ್ಪ.
ಅಲ್ಲ, ನಮಗೂ ನಿರೀಕ್ಷೆ ಇತ್ತಪ್ಪ ನಾವು ಸೋಲ್ತೇವಂತ.
ಏನು? ಹ್ಮ್
ಪ್ರತಿ ವರ್ಷವೂ ನೀವು ಅವರಿಗೆ ಅನುಕೂಲ ಆದದ್ದು ಇರಿಸಿದ್ದೀರಿ ಬಿಟ್ರೆ ನಮಗ ಅನುಕೂಲ ಆದದ್ದು ಯಾವ ವರ್ಷ ಆದ್ರೂ ಇರಿಸಿದ್ದೀರಾ ನೀವು?
ರಾಯರಿಗೆ ಯಾವ್ದು ಅನುಕೂಲವೋ?
ಬರುವ ವರ್ಷ ಗದಾಯುದ್ಧ ಇಟ್ಟು ನೋಡಿ, ಕೌರವ ಮಾತ್ರ ನನಗೆ ಕೊಡಿ ಹೊಟ್ಟೆವ.
ಹ?
ನಾನು ನೀನು ಇಬ್ರು ಕನಸು ಕಾಣುದಷ್ಟೇ. ಅವ್ರು ಗದ ಇರಿಸ್ತಾರ, ಎಲ್ಲಿಯಾದ್ರೂ ಇಟ್ಟರೆ ಬಬ್ರವನ ಕಾಳಗ ಇರಿಸಬಹುದು ಬಿಟ್ರೆ ನಮಗೆ ಮತ್ತೆ ನಮ್ಗೆ ಕೌರವ ಜೀವಮಾನದಲ್ಲಿ ಸಿಗುದಿಲ್ಲ ಅದು.
ನನಗಂತೂ ಬೇಸರವೇ ಆಗಲಿಲ್ಲ.
ನಮಗೆ ಯಾಕೆ?
ಅದರ ಬಬ್ರು ನೀವೇ ಇಟ್ಕೊಳ್ತೀರಲ್ಲ.
ಅಂದ್ರೆ ಪ್ರಶಸ್ತಿ ಎನ್ನುವುದು ಹೊಂಚಿ ಹೋಗ್ಲಿಲ್ಲ ತಾನೇ, ನಮ್ಮ ಮನೆಯನ್ನೇ ಸೇರಿಕೊಂಡಿದೆ ಎನ್ನುವ ಸಮಾಧಾನ.
ಇಲ್ಲ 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 ಇಲ್ಲ. ಹೌದಪ್ಪ.
ಇದೇ ಸಮಾಧಾನದಲ್ಲಿ ಇವತ್ತು ವಿಶೇಷ ಊಟ ಉಂಟು.
ಹೌದಾ?
ಹೌದು,
ಹೌದು ಹೌದು ಹೌದು. ದಾನಿಗಳು ಯಾರನ್ನು ನೋಡ್ಬೇಕು.
ದಾನಿಗಳು ಒಳ್ಳೆ ದಾನ ಮಾಡಿದ್ದಾರೆ, ತಿನ್ನುವುದೊಂದು ನೋಡ್ಕೊಳ್ಳಿ ಬನ್ನಿ.
ನೋಡುವ. ಬರುವ ಅದು.